ವೋಟರ್ ಐಡಿ ಒಂದು ಇರಲಿ ತಡಿ.
ಇದು
Voter ID, voter ID, ಅದ ವೋಟರ್ ID.
ಹ್ಞೂ, ಓಕೆ.
9.
ಮೇದಲ್ಲಿ Lok Sabha elections ಅಂತ ಅನೌನ್ಸ್ ಆಯಿತು. ಅವಾಗಿಂದನೇ ಡಿಸೈಡ್ ಮಾಡಿದ್ವಿ ವೋಟ್ ಮಾಡಲಿಕ್ಕೆ ಇಂಡಿಯಾಗೆ ಹೋಗಬೇಕು ಅಂತ. ಸೊ ಅವಾಗಿಂದನೂ ಸಾಕಷ್ಟು ಪ್ಲ್ಯಾನಿಂಗ್ ಮಾಡಿದ್ವಿ. ಹೆಸರು ಅಪ್ಡೇಟ್ ಆಗಿರಲಿಲ್ಲ. ಸೊ ಅಲ್ಲಿ ಎಲೆಕ್ಷನ್ ಕಮಿಷನ್ ವೆಬ್ಸೈಟಲ್ಲಿ ಹೋಗಿ ಎಲೆಕ್ಷನ್ ಕಮಿಷನಿಂದ ಮಾಹಿತಿ ತಕ್ಕೊಂಡು ಯಾವ ಥರ ನಮ್ಮ ನೇಮ್ ಅಪ್ಡೇಟ್ ಮಾಡಬೇಕು, ನಾವು ಇಲ್ಲಿ NRIಸು, ನಾವು ಅಲ್ಲಿ ಇದ್ದಾಗ ರೆಸಿಡೆನ್ಸಲ್ಲಿ ಇಲ್ಲ ಇಂಡಿಯಾದಲ್ಲಿ. ಸೊ ಯಾವ ಥರ ಅಪ್ಡೇಟ್ ಮಾಡಬೇಕು ಅನ್ನೋ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಅಲ್ಲಿ ಅಪ್ಡೇಟ್ ಮಾಡಿ ಆನ್ಲೈನಲ್ಲಿ. ಆಮೇಲೆ ಅಲ್ಲಿ ಮಾಹಿತಿ ತಕ್ಕೊಂಡು ಯಾವ ಥರ ನಾವು ಹೋಗಿ, ನಮ್ಮ ಹತ್ರ ವೋಟರ್ ID ಬರಲಿಕ್ಕೂ ಕೂಡ ಟೈಮ್ ಇಲ್ಲ. ಸೊ ಹಂಗಾಗಿ ಅವ್ರಂದರು ಜಸ್ಟ್ ಈ ನಿಮ್ದು ID ತಗೊಂಡು ಪಾಸ್ಪೋರ್ಟ್ ತಗೊಂಡು ಹೋದರೆ ಸಾಕು, ಒಂದ್ಸತಿ ಅಪ್ಡೇಟ್ ಮಾಡಿದರೆ ಸಾಕು ಅಂತ. ಸೊ ಆ ರೀತಿ ನಾನು ಅಪ್ಡೇಟ್ ಮಾಡಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಬರ್ಲಿಕ್ಕೆ ಪ್ಲ್ಯಾನ್ ಮಾಡಿದೆ. ಆದರೂ ಸಾಕಷ್ಟು ತೊಂದರೆಗಳು ಬಂದವು ಮಧ್ಯದಲ್ಲಿ, ಲೈಕ್ ಫ್ಲೈಟ್ ಕ್ಯಾನ್ಸಲೇಷನ್ ಆಯಿತು, ಜೆಟ್ ಏರ್ವೇಸ್ ಫ್ಲೈಟ್ ಕ್ಯಾನ್ಸಲ್ ಆಯಿತು.
ಹ್ಞೂ ಹ್ಞೂ
ಸೊ ಹಾಗಾಗಿ ಮತ್ತೆ ತಿರ್ಗಾ ಬೇರೆ ಫ್ಲೈಟಿಂದ ಬುಕ್ ಮಾಡಿ ಮತ್ತೆ ರೀರೂಟ್ ಆಗಿ ಬಂದು ಮತದಾನ ಮಾಡಿದ್ದೀವಿ. So as a responsible citizen ಎಲ್ಲರೂ ಮಾಡಬೇಕು, ಅದು ನನ್ನ ವಿನಂತಿ.
ಓಕೆ.
ಮತ್ತು ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಬೇಕು. ಸೊ ಎಲ್ಲರೂ ತಮ್ಮ ರೆಸ್ಪಾನ್ಸಿಬಿಲಿಟಿ ಪೂರೈಸಬೇಕು.
ಸೊ ತಾವು ಎಲ್ಲಿಂದ ಬಂದಿರೋದು ಸರ್ ಈಗ?
ಸಾಲ್ಟ್ ಲೇಕ್ ಸಿಟಿ ಯೂಟಾ ಅಂತೇಳಿ, ಸಿಟಿ ಯೂಟಾ ಸ್ಟೇಟ್ ಅಮೆರಿಕಾದಿಂದ.
ಓಕೆ. ಹ್ಞೂ
ಸೊ ಅಲ್ಲಿಂದ ನಾವು ಬಂದು ಇವತ್ತು ಮತದಾನ ಮಾಡಿದ್ದಕ್ಕೆ ನನಗೆ ತುಂಬ ಖುಷಿ ಆಯಿತು. ಸಕ್ಸಸ್ಫುಲಿ ಮತದಾನ ಮಾಡಿದ್ದಕ್ಕೆ, ನನ್ನ ನೇಮ್ ಅಪ್ಡೇಟ್ ಆಗಿದೆ.
ಓಕೆ.
ಸೊ ಮತದಾನ ಮಾಡಿದ್ದಕ್ಕೆ ನನಗೆ ಸಾಕಷ್ಟು ಖುಷಿಯಾಗಿದೆ.
ತಮ್ಮ ಹೆಸರು?
Abhishek Patil.
Okay.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Yoyo TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.